ಹೆಸರಿಗೆ ಮಾತ್ರ ನಿಸರ್ಗ ಹೈಟೆಕ್ ಬಡಾವಣೆ, ಆದರೆ ಇಲ್ಲಿರುವ ಎಲ್ಲ ಮೂಲಭೂತ ಸೌಕರ್ಯಗಳು ಲೋಟೆಕ್ ಆಗಿವೆ. ಈ ರಸ್ತೆಯನ್ನ ನೋಡ್ತಾ ಇದ್ರೆ, ಈ ಕೆಸರುಮಯವಾಗಿ ಗುಂಡಿಗಳಿಂದ ಕೂಡಿರುವ ರಸ್ತೆ ಗಮನಿಸಿದ್ರೆ ಇದ್ಯಾವುದೋ ಅರಣ್ಯ ಮಧ್ಯದಲ್ಲಿರುವ ರಸ್ತೆ ಇರ್ಬೇಕಂತೇನೋ ಫೀಲ್ ಆಗುತ್ತೆ. ಆದ್ರೆ ಈ ರಸ್ತೆ ಇರೋದು ಬೆಂಗಳೂರು ರಾಜಧಾನಿಗೆ ಹತ್ತಿರದಲ್ಲಿರುವ ಹೊಸಕೋಟೆ ನಗರದ ಹೈಟೆಕ್ ಬಡಾವಣೆ, ಅದು ನಿಸರ್ಗ ಹೈಟೆಕ್ ಬಡಾವಣೆಯ ಮುಖ್ಯ ರಸ್ತೆಯ ಪರಿಸ್ಥಿತಿ ಇದಾಗಿದೆ. ಈ ಒಂದು ರಸ್ತೆ ಸಂಪೂರ್ಣವಾಗಿ ಕೆಸರುಮಯವಾಗಿದ್ದು ಗುಂಡಿಗಳಿಂದ ಕೂಡಿ ಪ್ರತಿನಿತ್ಯ ಹತ್ತಾರು ದ್ವಿಚಕ್ರ ವಾಹನ ಸವಾರರು ಬೀಳುವಂತ ಪರಿಸ್ಥಿತಿಯಾಗಿದೆ. ಹಾಗೆ ತಾವು ಕಣ್ಮುಂದೆ ಗಮನಿಸಬಹುದು, ಈ ಒಂದು ಆ, ಕೆಸರುಮಯ ರಸ್ತೆಯಲ್ಲಿ ವಾಹನ ಸವಾರರು ತಮ್ಮ ಜೀವವನ್ನ ಕೈಲಿಡ್ಕೊಂಡು ಯಾವ ರೀತಿಯಾಗಿ ಸಂಚಾರ ಮಾಡ್ತಿದ್ದಾರೆ ಅಂತ. ಇದೇನು ನಗರಸಭೆ ಅಧಿಕಾರಿಗಳು ಅಥವಾ ಚುನಾಯಿತರ ಪ್ರತಿನಿಧಿಗಳು ಕಣ್ಮುಚ್ಕೊಂಡಿದ್ದಾರಾ, ಜಾಣ ಕೂಡನ ಪ್ರದರ್ಶನ ಮಾಡ್ತಾ ಇದ್ದಾರಾ ಅಂತ ನೋಡ್ತಾ ಇರ್ತಕ್ಕಂಥ ವೀಕ್ಷಕರ ಯೋಚನೆ ಮಾಡಬೇಕಾಗಿದೆ. ನಿಸರ್ಗ ಹೈಟೆಕ್ ಬಡಾವಣೆ, ಇಲ್ಲಿ ಭೂಮಿ ಬೆಲೆ ಬಂಗಾರವಾಗಿದೆ.